ಪುರಸಭೆ ಚಿಕ್ಕೋಡಿ ಮುಖ್ಯಾಧಿಕಾರಿಗಳಾಗಿ ಅಧಿಕಾರ ಸ್ವೀಕರಿಸಿದ ಶ್ರೀ ವೆಂಕಟೇಶ್ ನಾಗನೂರ್ ಇವರ ಸ್ವಾಗತ ಸಮಾರಂಭ ಮತ್ತು ತಮ್ಮ ಹುದ್ದೆಯಲ್ಲಿ ಬೇರೆ ಕಡೆಗೆ ವರ್ಗಾವಣೆಗೊಂಡ ಮಹಾಂತೇಶ್ ನೀಡವಣಿಯವರ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮ. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪುರಸಭೆ ಅಧಿಕಾರಿಗಳಾಗಿ ಒಂದು ವರ್ಷ ನಾಲ್ಕು ತಿಂಗಳ ಸತತವಾಗಿ ಸೇವೆ ಸಲ್ಲಿಸಿ ಇಂದು ಬೇರೆ ಕಡೆ ವರ್ಗಾವಣೆಗೊಂಡ ಶ್ರೀ ಮಹಾಂತೇಶ್ ನೀಡವಣಿಯವರ ಬೀಳ್ಕೊಡುಗೆ ಸಮಾರಂಭ ಹಾಗೂ ನೂತನವಾಗಿ ಅಧಿಕಾರ ಸ್ವೀಕರಿಸಿದ ಶ್ರೀ ವೆಂಕಟೇಶ್ ನಾಗನೂರ್ ಇವರ ಸ್ವಾಗತ ಸಮಾರಂಭ ಕಾರ್ಯಕ್ರಮ ಪುರಸಭೆ ಸಭಾಭವನದಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಮಹಾಂತೇಶ್ ನೀಡವಣಿ ಹಾಗೂ ವೆಂಕಟೇಶ್ ನಾಗನೂರ್ ಇವರಿಗೆ ಸರ್ವ ಸದಸ್ಯರಿಂದ ಹಾಗೂ ಸಿಬ್ಬಂದಿ ವರ್ಗದಿಂದ ಸತ್ಕಾರ ಕೂಡ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಪುರಸಭೆ ಹಿರಿಯ ಹಾಗೂ ಸದಸ್ಯರಾದ ರಾಮ ಮಾನೆಯವರು ಮಾತನಾಡಿ, ಅಧಿಕಾರಿಗಳು ಸರಿಯಾಗಿ ಕಾರ್ಯ ಸಲ್ಲಿಸಿದರೆ ಸರ್ವ ಸದಸ್ಯರ ಹೆಸರು ಆಗುತ್ತೆ, ಅದೇ ರೀತಿ ಚಿಕ್ಕೋಡಿ ಪುರಸಭೆ ಹೆಸರಾಗುತ್ತೆ ಅನ್ನುತ್ತಾ ಯಾವುದೇ ಕೆಲಸ ಇರಲಿ ನ್ಯಾಯವಾಗಿ ಆಗಿರಬೇಕು, ಅಧಿಕಾರಿಗಳಿಗೆ ಕಾಡುವ ಕೆಲಸ ಆಗಬಾರದು. ಹೀಗೆ ಯಾರಾದರೂ ಕಂಡರೆ ತಕ್ಷಣ ಸಭೆ ಕರೆಸಿ ಚರ್ಚಿಸಿ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದರು.
ಚೀಫ್ ಆಫೀಸರ್ ಇರ್ತದೆ. ಹೀಗಾಗಿ ಸಂಪೂರ್ಣ ಜವಾಬ್ದಾರಿ ಚಿಕ್ಕೋಡಿ ಊರಾಗ ನಿಮ್ಮದು ಇರ್ತೈತಿ. ಅಲ್ಲಿ ಊರ್ ನಿಮ್ ಕಡೆ ನೋಡ್ಕೊತಿರ್ತೈತಿ. ಇಲ್ಲ ಚೀಫ್ ಆಫೀಸರ್ ಮಾಡಿದ್ರು, ನೀವು ಮಾಡಿದಿರಿ. ಅದಕ್ಕಾಗಿ ನೀವು ಕೆಲಸ ಶುರು ಮಾಡಕತ್ತಾರ ನಮ್ಮ ಮೆಂಬರ್ಗಳು ಚಲೋ ಹೆಸರು ಬರ್ತೈತಿ. ಆಮೇಲೆ ಚಿಕ್ಕೋಡಿ ಎಲ್ಲ ನಮ್ಮ ಟಾಪ್ ಮುನ್ಸಿಪಾಲಿಟಿ ಹೆಸರು ಚಲೋ ಬರ್ತೈತಿ. ಹಿಂಗಾಗಿ ಬಿನಾ ಮಾತ್ರ ಬಂದಿರಬಾರ್ದು. ಒಂದ್ ವೇಳೆ ಬಂದ್ರು ಕೂಡ ಅದಕ್ಕೆ ಹೆಂಗ್ ಸಾಲ್ವ್ ಮಾಡ್ಬೇಕು ಅನ್ನೋದು ನೀವು ವಿಚಾರ ಮಾಡಿದ್ರೆ ನೆಟ್ಟಗೆ ಮಾಡ್ಬೇಕು. ನಾ ಹೇಳೋದಿಷ್ಟೇ, ನ್ಯಾಯವಾಗಿ ಕೆಲಸ ಆಗ್ಬೇಕು. ಏ ಅವನ್ ದಬಾವದಾಗ ಇವನ್ ದಬಾವದಾಗ ಅವ್ ನಮ್ಮವ ಇವ್ ನಮ್ಮವ ಕರೆಕ್ಟ್ ಇಲ್ಲ. ನಮ್ ನೀವು ಮುನ್ಸಿಪಾಲಿಟಿ ಜವಾಬ್ದಾರಿ ಏನೈತಿ, ನಿಮ್ದು ಸರ್ಕ್ಯುಲರ್ ಏನೈತಿ, ಆ ಸರ್ಕ್ಯುಲರ್ ಪ್ರಕಾರ ಕೆಲಸ ಆಗ್ಬೇಕು. ಹಂಗೇನು ಜವಾಬ್ದಾರಿ ಯಾರು ಭಯಂಕರ ಕಾಡಕತ್ತಂದ್ರೆ ಮೀಟಿಂಗ್ದಾಗ ವಿಷಯ ಇಡು. ನಾವು ಅಡ್ಮಿನಿಸ್ಟ್ರೇಟರ್ ಪೀರಿಯಡ್ ಇದ್ರೂ ಕೂಡ ನಮ್ದೇನ್ ಸಂಬಂಧ ಇಲ್ಲ, ನೀವ ಮಾಲಕರಿದ್ದೀರಿ. ಆದ್ರೆ ನಮಗೆ ಎಷ್ಟು ನೀವು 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 ಮೀಟಿಂಗ್ ಕರೆದ್ರಿ ಅಂದ್ರ ನಾವು ಅದಕ್ಕೆ ನಿಮ್ಗೆ ಸಪೋರ್ಟ್ ಮಾಡ್ಬೋದು. ಇವ ಒಂದ್ ನಿಮ್ಮ ವಿಷಯದಾಗ ಕುಂಡಾಗಿ ಕೆಲಸ ಅದು ಆದ್ರೂ ಕೂಡ ಒತ್ತಡ ಮಾಡಂತ ಹೇಳ್ತಾರೆ, ಮಾಡಂತ ಹೇಳ್ತಾರೆ. ನಿಮ್ ನಿಮ್ಮಲ್ಲಿ ಅದು ನಡೆದಿತ್ತು ಬಹಳ ದಿವಸ. ಆಮೇಲೆ ಮುಂದೆ ನಡೆಯೋ ಕೆಲಸ ಪೆಂಡಿಂಗ್ ಅಂದ್ರೆ ಅಡಚಣೆ ಆಗುತ್ತೆ ಊರಾಗ. ಸ್ಯಾನಿಟರಿ ಸೆಕ್ಷನ್ ಆಗ್ಲಿ, ಸ್ಯಾನಿಟರಿ ಸೆಕ್ಷನ್ ನೋಡ್ಕೊರಿ ನೀವು. ಬಹಳಷ್ಟು ನೀವು ನಮ್ಮಲ್ಲಿ ಮುನ್ಸಿಪಾಲಿಟಿ ಸರ್ವಿಸ್ ನಿಮ್ಮ ಕೊಡೋದನ್ನ ನಮ್ಮಲ್ಲಿ ಒಂದು ಸ್ಯಾನಿಟರಿ ಸೆಕ್ಷನ್, ಎರಡನೇದು ವಾಟರ್ ಸಪ್ಲೈ, ಲೈಟ, ಇವು ಮುಖ್ಯ ನಮ್ಮ ದಿವಸ ರುಟೀನ್ದಾಗ ಕೊಡೋ ಕೆಲಸ. ಆ ಸೆಕ್ಷನ್ಗೆ ಯಾರ್ಯಾರು ನೋಡ್ಕೊರಿ ಮೊದಲು. ಆದ ನೀವು ನಿಮ್ಗೆ ಎಲ್ಲ ಐಡಿಯಾ ಗೊತ್ತಿರ್ಬೇಕು. ಇವರು ಚೀಫ್ ಆಫೀಸರ್ ನಮ್ಮ ನಾಗನೂರ ವೆಂಕಟೇಶ್ವರ ಸಾಹೇಬ್ರಲ್ಲಿ ಹೇಳಿರಲಿಲ್ಲ. ಇದು ನಮ್ದು ಎಲ್ಲಾರು ವಿಶ್ವಾಸ ಹೋಯ್ತು. ನಮಗೂ ಕೆಲಸ ಆಗ್ತಾವ. ನಮ್ಮ ಏನ್ ಮೆಂಬರ್ಗಳು ಏನ ತಲೆ ಮ್ಯಾಲಿಗೆ ಯಾರಪ್ಪ ಇವ್ರು ಕೂಡ ಏನು ಗುದ್ದಾಡೋದು, ಇವ್ರು ಹೊರಟರು, ಇವ್ರು ಕೂಡ ಯಾವಾಗ ಅಡ್ಜಸ್ಟ್ಮೆಂಟ್ ಆಡೋದು, ಅದು ನೀವು ತಲೆಯಾಗಿಂದ ನಿಲ್ಲಿಸ್ಬಿಟ್ರಿ.
ನಿಮಗೆ ಒಂದೇ ಮಾತಾಗ ಹೇಳ್ತೇನೆ ಸಾಹೇಬ್ರ, ನೀವು ಕೆಲಸ ಮಾಡೋ ಟೈಮ್ನಾಗ ನಮ್ಮ ಮುನ್ಸಿಪಾಲ್ಟಿಯಾಗ ಯಾರೇ ಕೊಯ್ಕ್ ಅಂದ್ರ ಅದ್ರ ಯಾವ್ದೇ ಮೆಂಬರ್ ಸಪೋರ್ಟ್ ಅದಕ್ಕೆ ಮಾಡಿದಂದ್ರ ನೀವು ಇಮಿಡಿಯೇಟ್ ಮೀಟಿಂಗ್ ಕರೀರಿ, ನಾವು ಅದಕ್ಕೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತೀವಿ. ಆಮೇಲೆ ಪಾಲಿಟಿಕಲ್ ಇದ್ರದಿಂದ ಜಗುವನ ಆಗ್ಲಿ ನಾವಾಗ್ಲಿ ನಿಮಗಿದ್ದ ಇದು ಮುನ್ಸಿಪಾಲ್ಟಿ ಸರಿಯಾಗಿ ತಗೊಂಡು ಹೋಗಾಕ ನಿಮಗೆ ಏನ್ರಿ ಕಾರ್ಯ ಮಾಡಾಕ ನಿಮಗೆ ತೊಂದರೆ ಬತ್ತು, ನೀವು ಅದು ಲಿಸ್ಟ್ ಮಾಡಿದ್ರ ನಿಮಗೆ ಯಾರು ತ್ರಾಸ ಮಾಡ್ತಾರ ಅನ್ನೋದು ಅವ್ರಿಗೆ ಏನ್ ಹೇಳಕ್ ಬೇಡ್ರಿ. ಒಂದ್ ಭಾಷೆಲ ನಿಮ್ದ ಹೇಳಿ ಸರಿ ಆತು ಹಂಗ ಏನ್ರಿ. ಎರಡನೇದು ನೀವು ಮೂರನೇ ಸಲನು ಹೇಳೋದ್ರೆ ನಾವು ಹೇಳೋರು ಹುಚ್ಚರಾಗ್ತೀವಿ. ಒಂದ್ ಸಲ, ಎರಡ್ ಸಲ, ಮೂರ್ ಸಲ, ನಾಲ್ಕನೇ ಸಲ ಹೇಳೋ ಹುಚ್ಚಾಗ್ತೀವಿ ಸರ್. ಅದು ಅವಕಾಶ ಕೊಡಾಕ್ ಹೋಗ್ಬೇಡ್ರಿ. ಹಾ, ನಿಮಗ ಒಂದ ಇಲ್ಲಿ ಯಾರ್ಯಾರು ಇದಾರ ಅನ್ನೋದು ನಿಮಗೆ ಈಗ ಐಡಿಯಾ ಕೊಟ್ಟಿರ್ಬೇಕು.
ನಂತರ ನಿಕಟಪೂರ್ವ ಪುರಸಭೆ ಅಧ್ಯಕ್ಷರು ಪ್ರವೀಣ್ ಕಾಂಬ್ಳೆ ಅವರು ಮಾತನಾಡಿ, ಮಹಾಂತೇಶ್ ನಿಡವಣಿಯವರು ಚಿಕ್ಕೋಡಿಯಲ್ಲಿ ಪ್ರಾರಂಭವಾಗಿ ಅತ್ಯಂತ ಕಠಿಣ ಕಾರ್ಯದ ಅವಧಿಯಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಒಂದು ಕಡೆ ವಿಧಾನಸಭಾ ಚುನಾವಣೆ, ಮತ್ತೊಂದು ಕಡೆ ಆಡಳಿತ ಅಧಿಕಾರ ಅವಧಿಯಲ್ಲಿ ಇವೆಲ್ಲರ ಮಧ್ಯದಲ್ಲಿ ಇವರು ಬಂದು ತಮ್ಮ ಕಾರ್ಯವನ್ನು ದಕ್ಷತೆಯಿಂದ ಸಲ್ಲಿಸಿ ಚಿಕ್ಕೋಡಿ ಜನರ ಮನಸ್ಸು ಗೆದ್ದಿದ್ದಾರೆ ಎಂದರು.
ಒಂದೂವರೆ ವರ್ಷ ತನಕ ಆಯ್ತು ಅವರು. ಆಡಳಿತಾಧಿಕಾರಿಯ ಅವಧಿ ಪ್ರಾರಂಭವಾದ ತಕ್ಷಣ ಅವರು ನಮ್ಮಲ್ಲಿ ಪುರಸಭೆ ಮುಖ್ಯಾಧಿಪ ಮುಖ್ಯಾಧಿಕಾರಿಯಾಗಿ ಕಾರ್ಯ ನಿವೃತ್ತಗೊಳ್ತಾ ಇದ್ದಾರೆ. ಅತ್ಯಂತ ಕಠಿಣ ಕಾರ್ಯದ ಅವಧಿಯಲ್ಲಿ ಅವರು ಅತ್ಯಂತ ದಕ್ಷತೆಯಿಂದ ಕಾರ್ಯನಿರ್ವಹಿಸಿ ನಿರ್ವಹಿಸಿದ್ದಾರೆ ಅಂತ ನಾನು ಅನ್ಕೋತಾ ಇದ್ದೀನಿ.
ಬರ್ತಾನ ಸರ್, ಬರ್ತೀನಿ.
ಯಾಕಂದ್ರೆ ಒಂದು ಕಡೆ ಬಾಡಿ ಪೀರಿಯಡ್ ಮುಗಿದಿತ್ತು, ಒಂದು ಕಡೆ ವಿಧಾನಸಭೆ ಚುನಾವಣೆ, ತದನಂತರ ಆಡಳಿತಾಧಿಕಾರಿ ಅವಧಿ, ಇವೆಲ್ಲದರ ಮಧ್ಯೆ ಅತ್ಯಂತ ಪ್ರೆಷರೈಸ್ ಸಿಚುವೇಶನ್ದಾಗೂ ಕೂಡ ಅವರು ಅತ್ಯಂತ ದಕ್ಷತೆಯಿಂದ ಕಾರ್ಯನಿರ್ವಹಿಸಿದ್ದಾರೆ.
ಬರ್ತಾನೆ.
ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಬಹಳಷ್ಟು ವಿಷಯಗಳಿದಾವೆ. ಅತ್ಯಂತ ಕಡಿಮೆ ಸಮಯದಲ್ಲಿ ಚಿಕ್ಕೋಡಿ ಪಟ್ಟಣದ ಜನರ ಮನಸ್ಸನ್ನು ಅವರು ಕೂಡ ಗೆದ್ದಿದ್ದಾರೆ ಅನ್ನೋ ಮಾತನ್ನು ಕೂಡ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳ್ತೇನೆ. ವಿಶೇಷ ಗುಣ ಅಂದ್ರೆ ಅವರು ಅತ್ಯಂತ ಸರಳ ವ್ಯಕ್ತಿ ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಅಂದ್ರೆ ಪ್ರಾಮಾಣಿಕ ವ್ಯಕ್ತಿ. ಬಹುಶಃ ಪ್ರಾಮಾಣಿಕವಾಗಿ ಇರೋದ್ರಿಂದ ಅವರು ಅತ್ಯಂತ ಜನರ ಮನಸ್ಸನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ.
ಹೇಳ್ರಿ. ಹಾಂ, ಹೇಳ್ರಿ, ಯಾಕೆ?
ಇವತ್ತು ಪುರಸಭೆ ಎಲ್ಲ ಆಡಳಿತಾಧಿಕಾರಿ, ಪುರಸಭೆ ಎಲ್ಲ ಸಿಬ್ಬಂದಿ ವರ್ಗದವರು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರು ಕೆಲಸ ಮಾಡ್ತಾ ಇದ್ರು.
ಏನು? ಹಾಂ ರೀ.
ನಮಗೂ ಇನ್ನೂ ಅವ್ರು ಇರ್ಲಿ ಅಂತ ನಮ್ಗೆ ಆಸೆ ಇತ್ತು.
ಅದು ಇಲ್ಲ, ಹುಷಾರಿಲ್ಲ ಸುಮ್ಮನೆ.
ಬಟ್ ಭವಿಷ್ಯದಲ್ಲಿ ಅವ್ರಿಗೂ ಕೂಡ ಇನ್ನೂ ಉನ್ನತ ಹುದ್ದೆಗಳು ಲಭಿಸಬೇಕಾಗೈತಿ.
ಹಾಂ ಹಾಂ,
ಇನ್ನೂ ಉನ್ನತ ಹುದ್ದೆಗೆ ಅವ್ರು ಹೋಗ್ಲಿ, ಉನ್ನತ ಪುರಸಭೆಗಳಲ್ಲಿ ಅವರು ಕೆಲಸ ಮಾಡಲಿ ಅನ್ನೋ ಒಂದು ಇಚ್ಛೆಯಿಂದ ನಾವು ಅವ್ರನ್ನ ಇವತ್ತು ಬೀಳ್ಕೊಡ್ತಾ ಇದ್ದೀವಿ.
ಆಯ್ತು ಆಯ್ತು, ಬರ್ರಿ, ಹಂಗಾರೆ ಫಂಕ್ಷನ್ ಐತೆ, ಬರ್ರಿ.
ಮುಂಬರುವ ದಿನಮಾನದಲ್ಲಿ ಚಿಕ್ಕೋಡಿ ಪುರಸಭೆ ಮೇಲ್ದರ್ಜೆಗೆ ಹೋಗಿ ನಗರಸಭೆ ಆಗಿರ್ಬೋದು, ಮುಂದೆ ಏನಾದರೂ ಮೇಲ್ದರ್ಜೆ ಆದ್ರೆ ಮತ್ತೆ ತಾವು ಕಮಿಷನರ್ ಆಗಿ ಚಿಕ್ಕೋಡಿಗೆ ಬರ್ರಿ ಅಂತ ಹೇಳಿ ಕೂಡ ನಾ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೆ ಕೆಲಸ ಮಾಡಕ್ ನಮ್ಗೆಲ್ಲರಿಗೂ ನಿಜವಾಗೂ ಹೆಮ್ಮೆ ವಿಷಯ, ಸಂತೋಷ ವಿಷಯ. ಎಲ್ಲರನ್ನೂ ವಿಶ್ವಾಸ ತೆಗೆದುಕೊಂಡು ಅವ್ರು ಕೆಲಸ ಮಾಡಿದ್ದಾರೆ. ಇವತ್ತು ಆಡಳಿತ ಪರ ಇರ್ಬೋದು, ವಿರೋಧ ಇರ್ಬೋದು, ಸದಸ್ಯರು ನಾವು ಚುನಾವಣೆ ಆಗ ಬಂದ ಒಂದು ಪಂಗಡಕ್ಕೆ ಸಮ್ ಸೇರಿದಿರ್ಬೋದು, ಬಟ್ ಯಾರಿಗೂ ಅವರು ಮನಸ್ಸು ನೋಸಂಗೆ ಎಲ್ಲರನ್ನೂ ವಿಶ್ವಾಸ ತೆಗೆದುಕೊಂಡು ಕೆಲಸ ಮಾಡುವಂತ ಕೆಲಸ ಮಾಡಿದ್ದಾರೆ. ಅದಕ್ಕೆ ದೇವರು ಅವ್ರಿಗೆ ಒಳ್ಳೇದು ಮಾಡಲಿ, ಮುಂಬರುವ ದಿನಮಾನಗಳಲ್ಲಿ ಅವರು ದೇವರವ್ರಿಗೆ ಒಳ್ಳೆ ಭವಿಷ್ಯವನ್ನ ಕೊಡ್ಲಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿ ನೂತನವಾಗಿ ಮುಖ್ಯಾಧಿಕಾರಿ ಬಂದಂತ ನಾಗೂರ್ ಸಾಹೇಬರು ಕೂಡ ಚಿಕ್ಕೋಡಿ ಪುರಸಭೆಯಿಂದ ನಾನು ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ಅದರ ಜೊತೆಗೆ ಅವರಲ್ಲಿ ಸಾಕಷ್ಟು ಈ ಎಕ್ಸ್ಪೆಕ್ಟೇಷನ್ಗಳ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿವೆ. ಅದಕ್ಕೆ ಪೂರಕವಾಗಿ ಅದಕ್ಕಿಂತ ಹೆಚ್ಚಾಗಿ ಅವರಲ್ಲಿ ಕೆಲಸ ಮಾಡಲಿ ಅನ್ನೋ ನನ್ನ ಭಾವನೆಯಿಂದ ಈ ಸಂದರ್ಭದಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ತೇನೆ. ಅದೇ ರೀತಿ ಮತ್ತೊಮ್ಮೆ ನಡವಣಿ ಸಾಹೇಬರಿಗೆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಒಂದು ಮಾತನ್ನು ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ.
ನಂತರ ಇತ್ತೀಚೆಗೆ ವರ್ಗಾವಣೆಗೊಂಡ ಅಧಿಕಾರಿ ಮಹಾಂತೇಶ್ ನಿಡವಣಿಯವರು ಮಾತನಾಡಿ, ತಮ್ಮ ಚಿಕ್ಕೋಡಿಯಲ್ಲಿ ಜನತೆ ಹಾಗೂ ಸರ್ವ ಸದಸ್ಯರ ಒಡನಾಟ ಹೇಗಿತ್ತು ಎಂಬುದರ ಕುರಿತು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು.
ಎಷ್ಟೋ ಬರ್ನಿಂಗ್ ಇಶ್ಯೂಸ್ಗಳನ್ನ ಸರ ಈ ನಮ್ಮ ಸದಸ್ಯರ ಬಗೆಹರಿಸ್ಯಾರ. ಎಂದೂ ಕೂಡ ನಾನು ದೊಡ್ಡ ದೊಡ್ಡ ಸಮಸ್ಯೆಗಳ ಒಳಗಡೆ ಸಿಕ್ಕೊಳ್ಳಿಲ್ಲ, ಎಂದೂ ಕೂಡ ನಾನು ಇಲ್ಲಿ ಟಾಪ್ ಆಗಿ ಹೊಂಟೇನೆ ಅಂತ ಹೇಳಿ ಹೇಳುವಂಥ ಪರಿಸ್ಥಿತಿ ನನಗೆ ಬಂದಿರಲಿಲ್ಲ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು ಕೂಡ ಸಾಮಾಜಿಕ ಕಳಕಳಿ ಹೊಂದ್ಯಾರ. ಏನೇ ಸಮಸ್ಯೆಗಳು ಬಂದಾಗ ನಾನು ಸಹಜವಾಗಿ ಎರಡೂ ಪಾರ್ಟಿಯರಿಗೆ ಮಾತಾಡ್ತಿದ್ದೆ. ಎರಡೂ ಪಾರ್ಟಿಯರು ಒಂದೊಂದು ಸೊಲ್ಯೂಷನ್ ಹೇಳ್ತಿದ್ರೆ, ಒಮ್ಮೊಮ್ಮೆ ಅವರ ಬಂದು ಏ ಬಗೆಹರಿಸುನ್ ಬರ್ರಿ ಅದ್ರಾಗ ಏನೈತೆ ಅಂತ ಅಂತಿದ್ರೆ. ಅದಕ್ಕೆ ಇಂಥ ಒಂದು ಒಳ್ಳೆಯ ಆಡಳಿತ ಮಂಡಳಿಯನ್ನು ನಾವು ಹೊಂದಿದ್ರಿಂದ ಪ್ರತಿಯೊಬ್ಬರನ್ನು ಕೂಡ ನಾನು ನೆನೆಸ್ತೀನಿ. ಅವರೆಲ್ಲ ಸದಸ್ಯ ಮಂಡಳಿಗೂ ಕೂಡ ನಾನು ಆಭಾರಿಯಾಗಿರ್ತೀನಿ. ನನಗೆ ಒಂದು ವರ್ಷ ನಾಲ್ಕು ತಿಂಗಳವರೆಗೆ ಸುದೀರ್ಘ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಇಡೀ ಆಡಳಿತ ಮಂಡಳಿಗಾಗಲಿ, ನಮ್ಮ ಎಲ್ಲ ಅಧಿಕಾರಿ ಸಿಬ್ಬಂದಿ ಮಿತ್ರರಿಗಾಗಲಿ, ಹಾಗೂ ನಮ್ಮ ವಿಶೇಷವಾಗಿ ಸ್ವಚ್ಛತಾ ಪೌರ ಕಾರ್ಮಿಕರಾಗಿರಲಿ ಹಾಗೂ ನೀರು ಸರಬರಾಜು ಸಿಬ್ಬಂದಿ, ನೀವೆಲ್ಲರೂ ಕೂಡ ಒಳ್ಳೆಯ ಸಹಕಾರವನ್ನು ನೀಡಿದಿರಿ. ಸಾರ್ವಜನಿಕ ಸೇವೆ ನೀಡಿಸಲಿಕ್ಕೆ ನನಗೆ ಎಲ್ಲ ರೀತಿ ಹೆಜ್ಜೆ ಹೆಜ್ಜೆಯೂ ಕೂಡ ಕೈ ಜೋಡಿಸಿದಿರಿ. ನಿಮ್ಮೆಲ್ಲರಿಗೂ ಕೂಡ ನಾನು ಆಭಾರಿಯಾಗಿರ್ತೀನಿ. ಮತ್ತೊಮ್ಮೆ ಸ್ವಚ್ಛತಾ ಸಿಬ್ಬಂದಿಗಳಲ್ಲಿ ನಾನು ಹೇಳ್ಕೊಳ್ತಕ್ಕಂಥದ್ದಿಷ್ಟೇ, ಇಡೀ ಒಂದು ಜಗತ್ತು ಕೊರೋನಾ ಅಂತ ಸಂದರ್ಭದಲ್ಲಿ ಬಂದಾಗ ಕೊರೋನಾ ವಾರಿಯರ್ಸ್ ಅಂತೇಳಿ ನಿಮ್ಮನ್ನು ಗುರುತಿಸಿದ್ರು. ಅದಕ್ಕೆ ನಿಮ್ಮ ನಿಮ್ಮ ಒಳಗಡೆನೆ ನಾನು ಕೊನೆಯದಾಗಿ ಒಂದು ಮಾತು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಪಂಗಡಗಳನ್ನು ಮಾಡ್ಕೊಳ್ಳೋದಂಗೆ ನೀವು ಒಂದೇ ಕುಟುಂಬದ ಸದಸ್ಯರಂತೇಳಿ ತಿಳ್ಕೊಳ್ರಿ. ನಾನು ಹೇಳಿದ್ದೀನಿ, ಒಬ್ಬ ಪೌರ ಕಾರ್ಮಿಕರಿಂದ ಹೇಳ್ಕೊಂಡು ಮುಖ್ಯಾಧಿಕಾರಿಯವರಿಗೆ ನಾವೆಲ್ಲ ಒಂದು ಕುಟುಂಬದ ಸದಸ್ಯರಿದ್ದಂಗೆ. ಅದರೊಳಗೆ ನಮ್ಮ ಆಡಳಿತ ಮಂಡಳಿಯವರು ಕೂಡ ಅದು ಸದಸ್ಯರಾಗಿ ಅವರು ಕೆಲಸ ಮಾಡ್ತಾರೆ. ಅದಕ್ಕೆ ಅವ್ರಿಗೂ ಕೂಡ ಏನಾದರೂ ಸಮಸ್ಯೆಗಳಿದ್ದಾಗ ಗಮನಕ್ಕೆ ತೊಗೊಂಬರ್ರಿ, ಮುಖ್ಯಾಧಿಕಾರಿಗಳ ಗಮನಕ್ಕೆ ತೊಗೊಂಬರ್ರಿ, ಇಲ್ಲ ಅಂತಂದ್ರೆ ಆಡಳಿತ ಮಂಡಳಿಯವ್ರ ಗಮನಕ್ಕೆ ತೊಗೊಂಬರ್ರಿ. ಅಲ್ಲಿಂದ ಬಗೆಹರಿದಿಲ್ಲ ಅಂದಾಗ ನೀವು ಬೇರೆ ಒಂದು ಮಾರ್ಗಗಳನ್ನು ಕಂಡುಕೊಳ್ರಿ. ನಿಮ್ಮ ನಿಮ್ಮ ಹಕ್ಕುಗಳನ್ನ ನೀವು ಧೈರ್ಯದಿಂದ ಕೇಳ್ರಿ, ತೊಂದರೆ ಇಲ್ಲ. ನಿಮ್ಮ ನಿಮ್ಮ ಒಳಗಡೆನೆ ಸುಮಾರು ಗುಂಪುಗಳನ್ನು ಮಾಡಿಕೊಂಡಾಗ ಈ ಪಟ್ಟಣದ ಸ್ವಚ್ಛತಾ ವ್ಯವಸ್ಥೆಗೆ ಹ್ಯಾಂಪರ್ ಆಗ್ತದೆ. ಇದರಿಂದ ನಿಮಗೂ ಕೆಟ್ಟ ಹೆಸರು, ಅಧಿಕಾರಿಗಳಿಗೂ ಕೆಟ್ಟ ಹೆಸರು, ಮತ್ತು ನಮ್ಮ ಜನಪ್ರತಿನಿಧಿಗಳಿಗೂ ಕೆಟ್ಟ ಹೆಸರು. ಅದಕ್ಕೆ ಇದುವರೆಗೆ ನೀವು ಏನು ಮಾಡಿದ್ರಿ ಅದೆಲ್ಲವನ್ನು ಕೂಡ ತೆಗೆದು ಹೋಗಿಬೇಕು. ಇನ್ನು ಮೇಲೆ ಮುನ್ಸಿಪಾಲ್ಟಿ ಅಂದ್ರೆ ನಮ್ಮದು, ನಾವು ಇಲ್ಲಿ ಒಂದು ತುತ್ತು ಅನ್ನ ತಿಂತೀವಿ, ಇದಕ್ಕೆ ದುಡಿಬೇಕಂತಕ್ಕಂಥ ಒಂದು ಮನೋಭಾವನೆ ನಿಮ್ಮೆಲ್ಲರ ಒಳಗಡೆ ಬರಬೇಕು. ನೀವು ಮಾಡೋ ಒಂದು ಒಳ್ಳೆ ಕೆಲಸದಿಂದ ಇಡೀ ಸಾರ್ವಜನಿಕರು ನಮ್ಮನ್ನು ನೆನೆಸ್ಬೇಕು, ನಮ್ಮ ಸದಸ್ಯರನ್ನು ಕೂಡ ನೆನೆಸ್ಬೇಕು. ಮತ್ತೊಮ್ಮೆ ನನಗೆಲ್ಲರಿಗೂ ಸಹಕರಿಸಿದ್ದಕ್ಕೆ ಅವರಿವರೆಂದೇ ಎಲ್ಲ ಸರ್ವ ಸದಸ್ಯರಿಗೆ, ಎಲ್ಲ ಗೌರವಾನ್ವಿತ ಸದಸ್ಯರಿಗೆ, ನಮ್ಮ ಪುರಸಭೆಯ ಎಲ್ಲ ವಿಭಾಗದ ಮುಖ್ಯಸ್ಥರಿಗೆ, ಸಿಬ್ಬಂದಿಗಳಿಗೆ ಹಾಗೂ ವಿಶೇಷವಾಗಿ ಚಿಕ್ಕೋಡಿ ಪಟ್ಟಣದ ಜನನೂ ಕೂಡ ಬಹಳಷ್ಟು ಪ್ರೀತಿಯನ್ನು ನಮ್ಗೆ ತೋರಿಸಿದ್ದಾರೆ.
ಚಿಕ್ಕೋಡಿ ಪುರಸಭೆ ಮುಖ್ಯಾಧಿಕಾರಿಗಳಾಗಿ ಅಧಿಕಾರ ಸ್ವೀಕರಿಸಿದ ಶ್ರೀ ವೆಂಕಟೇಶ್ ನಾಗನೂರ್ ಅವರು ಮಾತನಾಡಿ, ನಾಳೆ ಅನ್ನುವುದು ಮುಖ್ಯವಲ್ಲ, ನಾಳೆಕ್ಕಿಂತ ಇವತ್ತೇ ಕೆಲಸ ಮಾಡುವುದು ಬಹಳ ಮುಖ್ಯವಾದದ್ದು. ಆದ್ದರಿಂದ ನಾವು ನಮ್ಮ ಕರ್ತವ್ಯವನ್ನು ಸರಿಯಾಗಿ ನಿಭಾಯಿಸಿಕೊಂಡು ಹೋಗಬೇಕು ಎಂದು ಈ ಸಭೆಯಲ್ಲಿ ಹೇಳಿದರು.
ಪ್ರಾಬ್ಲಮ್ ಆಗೈತಿ, ಡೈರೆಕ್ಟ್ ಅವ್ರು ನನಗೆ ಕಾಲ್ ಮಾಡ್ರೆ ಏನ್ ಏನ್ ತಿಳ್ಕೊಬೇಕು ಗೊತ್ತಿರಂಗಿಲ್ಲ ನನಗೆ. ಸರ್, ನಾ ಕೇಳಿ ಹೇಳ್ತಾನ, ಪ್ರಸಂಗ ಬರಬಾರ್ದು. ಸರ್, ಕಾಂಬ್ಳೆ ಸರ್ ಫೋನ್ ಮಾಡಿದ್ರು, ಸರ್ ಈ ಸಮಸ್ಯೆ ಇದೆ, then I will call. ಇಲ್ಲ ಫೋನ್ ಅಟೆಂಡ್ ಮಾಡಿದ್ರು ಅಂದ್ರೆ ಸಾಹೇಬ್ರು ನನಗೆ ಕಾಲ್ ಮಾಡ್ತಾರೆ, ಏನ್ ಏನ್ ಹೇಳ್ಬೇಕು? ಹಾಗಾಗಿ ವ್ಯವಸ್ಥೆ ಹೇಗಿರ್ತೈತೆ ಅಂದ್ರೆ ಸಿಸ್ಟಮ್ ಮೇಲಿಂದ ಸಿಸ್ಟಮ್ ಹಿಂಗೆ ಹೋಗ್ಬೇಕು, ಹಿಂಗೆ ಬರಬಾರ್ದು. ಅದಕ್ಕಾಗಿ ಕೋಪರೇಟ್ ಆಗಿ ಕೆಲಸ ಮಾಡಿ, ಒಳ್ಳೆ ಕೆಲಸ ಮಾಡ್ರಿ. ನಾ ಹೇಳಿದ್ನಲ್ಲ, ನಾಳೆ ಕೆಲಸ ಮಾಡೋದು ಇವತ್ತೇ ಕೆಲಸ ಮಾಡ್ರಿ, ನಿಮ್ಗೆ ಅಪ್ರಿಷಿಯೇಟ್ ಮಾಡ್ತಾರೆ ಜನ. ಅವನ್ ನಾಲ್ಕು ದಿನ ಅಡೆ ಅಡ್ಯಾಡ್ಸಿ ಅವನ ಅಡ್ಯಾಡ್ಸಿ ಕಳಿಸಿ.
ಇದೇ ಸಂದರ್ಭದಲ್ಲಿ ಪುರಸಭೆ ನಿಕಟಪೂರ್ವ ಉಪಾಧ್ಯಕ್ಷರಾದ ಸಂಜಯ್ ಕವಡ್ಗಿಮಠ್, ಸದಸ್ಯರಾದ ಸಾಬೀರ್ ಜಮಾದಾರ್, ನಾಗರಾಜ್ ಮೇಧಾರ್, ಗುಲಾಬ್ ಹುಸೇನ್ ಬಾಗ್ವಾನ್, ವಿಶ್ವನಾಥ್ ಕಾಮಗೌಡ, ಇರ್ಫಾನ್ ಬೇಪಾರಿ, ಬಾಬು ಮಿರ್ಜೆ, ವಿನೋದ್ ಮಾಳ್ಗೆ, ಕಿರಣ್ ಎರಂಡೊಳ್ಳೆ ಹಾಗೂ ಸಿಬ್ಬಂದಿಯಾದ ಆರ್ ಎಂ ಚಿನ್ಗುಂಡೆ, ಕರ್ನಿಂಗ್ ಬಳ್ಳೂರ್ಗಿ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.